ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ವಿ. ಅದರಲ್ಲಿ ಎಂಟು ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಆ, ಈ ಒಂದು ಅಭ್ಯಾಸದಲ್ಲಿ ನಾಲ್ಕನೇ ಪ್ರಶ್ನೆ, ಹೌದಾ? ನಾಲ್ಕನೇ ಪ್ರಶ್ನೆ ಆದಂತಹ ಬೆಲೆ ಕಂಡುಹಿಡಿಯಿರಿ ಅನ್ನುವಂತಹ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಎ ಮತ್ತು ಬಿ, ಇದರಲ್ಲಿ ಪ್ರಶ್ನೆ ನಂಬರ್ ನಾಲ್ಕರಲ್ಲಿ ಎ ಮತ್ತು ಬಿ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಆ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಹಾಗಾದ್ರೆ ಆ ಇಲ್ಲಿ ಎ ಮತ್ತು ಬಿ ಈ ಎರಡು ಪ್ರಶ್ನೆಗಳನ್ನ, ಈ ಎರಡು ಪ್ರಶ್ನೆಗಳ ಬೆಲೆಗಳನ್ನ ನಾವು ಈಗೇನು ಮಾಡ್ಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ. ಪ್ರಶ್ನೆ ನೋಡಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ಎರಡ್ನೂರ ಐವತ್ತರ ಹದಿನೈದು ಶೇಕಡ, ಹೌದಾ? ಹಾಗಾದ್ರೆ ಆ ಇದು ಯಾವ ರೀತಿ ಇದನ್ನ ಯಾವ ರೀತಿಯಾಗಿ ಇದರ ಬೆಲೆಯನ್ನ ಕಂಡುಹಿಡಿಯೋದು ಅನ್ನೋದು ಸ್ವಲ್ಪ ನಮ್ಗೆ ಏನಾಗ್ತಾ ಇದೆ, ಮೊದಲನೇದಾಗಿ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದ್ರೆ ಎರಡ್ನೂರ ಐವತ್ತರ ಹದಿನೈದು ಶೇಕಡ ಅಂತಿದೆ. ಹಾಗಾದ್ರೆ ಇಲ್ಲಿ ಯಾವುದು ನಮಗೆ ಕೂಡ್ಸೋದಾಗ್ಲಿ ಕಳೆಯೋದಾಗ್ಲಿ ಗುಣಾಕಾರ ಭಾಗಾಕಾರ ಯಾವುದೇ ಚಿಹ್ನೆಗಳನ್ನ ಕೊಟ್ಟಿಲ್ಲ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಮೊದಲನೇದಾಗಿ ನಾವು ತಿಳ್ಕೊಬೇಕು. ನೋಡಿ, ಎರಡ್ನೂರ ಐವತ್ತರ ರ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಎಲ್ಲಿ ಬರ್ತಾ ಇದೆ ಅಂದ್ರೆ ವಿಶಿಷ್ಟ ಗುಣಾಕಾರ ಬೋರ್ಡ್ ಮಾಸ್ ಅಂತೇಳಿ ನಾವು ಈಗಾಗಲೇ ಕಲ್ ಕಲ್ತಿದ್ದೇವೆ, ಸರಳೀಕರಣ ಲೆಕ್ಕದಲ್ಲಿ ಬರ್ತಾ ಇದೆ. ಅವಾಗ ಯಾವ್ದಾದ್ರು ಪ್ರಶ್ನೆಯಲ್ಲಿ ರ ದ ಹಿಂಗೇನಾದ್ರೂ ಕೊಟ್ಟಿದ್ರೆ ನಾವು ಅದನ್ನ ಏನಂತ ಬರೆದು ಬರೆದುಕೊಳ್ತಾ ಇದ್ದೀವಿ, ವಿಶಿಷ್ಟ ಗುಣಾಕಾರ ಅಂತೇಳಿ ಬರೆದುಕೊಳ್ತಾ ಇದ್ದೀವಿ. ಶೇಕಡ ಇದು ಯಾವುದರ ಚಿಹ್ನೆ, ಶೇಕಡ ಚಿಹ್ನೆ. ಶೇಕಡ ಅಂದ್ರೆ ಒಂದು ನೂರು ಅಂತೇಳಿ ನಮಗೆ ಗೊತ್ತಿದೆ. ಹಾಗಾದ್ರೆ ಇಷ್ಟು ಗೊತ್ತಿದ್ದ ಮಾಹಿತಿಯನ್ನ ತಿಳಿದುಕೊಂಡು ನಾವು ಏನ್ ಮಾಡೋಣ, ಈ ಲೆಕ್ಕವನ್ನ ಬಿಡಿಸೋಣ. ಹಾಗಾದ್ರೆ ನೋಡಿ, ಎರಡ್ನೂರ ಐವತ್ತು ಎರಡ್ನೂರ ಐವತ್ತು ರ ಅಂದ್ರೆ ಏನಂತ ಹೇಳಿದೆ, ಗುಣಾಕಾರ. ರ ಅಂದ್ರೆ ಗುಣಾಕಾರ. ಹದಿನೈದು ಶೇಕಡ, ಹದಿನೈದು ಶೇಕಡವನ್ನು ಯಾವ ರೀತಿಯಾಗಿ ಬರ್ಬೋದು ಅಂದ್ರೆ ಶೇಕಡ ಚಿಹ್ನೆಯನ್ನು ತೆಗೆದಾಗ ನಮಗೇನು ಬರ್ತಾ ಇದೆ, ಇಲ್ಲಿ ಕೆಳಗಡೆ ಒಂದು ನೂರನ್ನ ಬರ್ಕೋಬಹುದು. ಹದಿನೈದು ಶೇಕಡ ಅಂದ್ರೆ ಹದಿನೈದು ನೂರಾಂಶ ಅಂತೇಳಿ ನಾವು ಬರ್ಕೋಬಹುದು. ಈಗ ನಾವೇನ್ ಮಾಡ್ಬೋದು, ಇದನ್ನ ಲೆಕ್ಕವನ್ನ ಮಾಡಬಹುದು. ನೋಡಿ, ಇಲ್ಲೊಂದು ಸೊನ್ನೆ ಇಲ್ಲೊಂದು ಸೊನ್ನೆ ಕ್ಯಾನ್ಸಲ್ ಆಯ್ತು, ಇಲ್ಲೊಂದು ಸೊನ್ನೆ ಇಲ್ಲೊಂದು ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನಾಯ್ತು, ಇಪ್ಪತ್ತೈದು ಗುಣಾಕಾರ ಹದಿನೈದು. ಈಗ ನಾವು ಏನ್ ಮಾಡ್ಬಿಡೋಣ, ಇಪ್ಪತ್ತೈದು ಗುಣಿಸು ಹದಿನೈದು, ಇಪ್ಪತ್ತೈದು ಗುಣಿಸು ಹದಿನೈದು.
ಈ ಇಪ್ಪತ್ತೈದನ್ನ ಹದಿನೈದರಲ್ಲೇ ಗುಣಿಸಿಬಿಡೋಣ. ಹದಿನೈದು ಐದ್ಲೆ ಎಪ್ಪತ್ತೈದು, ಹದಿನೈದು ಐದ್ಲೆ ಎಪ್ಪತ್ತೈದು, ಹದಿನೈದು ಎರಡ್ಲೆ ಮೂವತ್ತು, ಮೂವತ್ತಕ್ಕೆ ಏಳು ಕೂಡಿಸಿದಾಗ ಎಷ್ಟಾಗ್ತಾ ಇದೆ? ಮೂವತ್ತೇಳು. ಹಾಗಾದ್ರೆ ಎಷ್ಟು ಬಂತು? ಮುನ್ನೂರ ಎಪ್ಪತ್ತೈದು. ಎಷ್ಟು ಬಂತು? ಮುನ್ನೂರ ಎಪ್ಪತ್ತೈದು. ಕೆಳಗಡೆ ಎಷ್ಟು ಉಳಿತು? ಹತ್ತಾಂಶ. ಇದು ಭಿನ್ನರಾಶಿಯಲ್ಲಿ ಇದನ್ನು ನಾವು ಎದರಲ್ಲಿ ಇಡಬಹುದು ಅಂದ್ರೆ ದಶಮಾಂಶದಲ್ಲಿ ಇಡಬಹುದು. ಮೇಲೆ ಇದ್ದಂತ ಸಂಖ್ಯೆಯನ್ನ ಹಾಗೆ ಬರ್ಕೊಳ್ಳಿ, ಮುನ್ನೂರ ಎಪ್ಪತ್ತೈದು. ಕೆಳಗಡೆ ಒಂದು ಸೊನ್ನೆ ಇದೆ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್. ಕೆಳಗಡೆ ಒಂದು ಸ್ಥಾನ ಸೊನ್ನೆ ಇದೆ ಅಂದ್ರೆ ಆ ಸೊನ್ನೆಯನ್ನ ತೆಗೆದು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅಂತೇಳಿ ಇಡಬಹುದು. ಹಾಗಾದ್ರೆ ಇದರ ಎರಡ್ನೂರ ಐವತ್ತರ ಹದಿನೈದು ಶೇಕಡ ಇದರ ಬೆಲೆ ಏನಂತಂದ್ರೆ ಮೂವತ್ತೇಳು ಪಾಯಿಂಟ್ ಐದು. ಈ ರೀತಿಯಾಗಿ ನಾವು ಅದನ್ನ ಕಂಡುಹಿಡಿದಿದ್ದೇವೆ. ಇನ್ನು ಬಿ ಲೆಕ್ಕ, ಒಂದು ಗಂಟೆಯ ಒಂದು ಶೇಕಡ. ನೋಡಿ, ಇಲ್ಲಿ ರ ಇದ್ದಾಗೆ ಇಲ್ಲಿ ಏನಿದೆ? ಎ ಇದೆ. ಹಾಗಾದ್ರೆ ಇದನ್ನು ನಾವು ಏನಂತ ತಿಳ್ಕೊಬಹುದು? ವಿಶಿಷ್ಟ ಗುಣಾಕಾರ. ಇಲ್ಲಿ ನೋಡಿ, ಇಲ್ಲಿ ಒಂದು ಗಂಟೆ ಇದೆ. ಆ ಗಂಟೆ ನಮ್ಗೆ ಈಗಾಗಲೇ ಒಂದು ಗಂಟೆ is equal to ಅರವತ್ತು ನಿಮಿಷ. ನಿಮಿ ಗಂಟೆಯನ್ನು ನಿಮಿಷಗಳಲ್ಲಿ ಮಾಡಿದಾಗ ಒಂದು ಗಂಟೆ ಇದ್ದದ್ದು ಏನಾಗ್ತಾ ಇದೆ? ಅರವತ್ತು ನಿಮಿಷ ಅಂತ ಗೊತ್ತಾಗ್ತಾ ಇದೆ. ಆಮೇಲೆ ಒಂದು ಗಂಟೆ is equal to ಮೂರು ಸಾವಿರದ ಆರ್ನೂರು ಸೆಕೆಂಡ್ಸ್. ನೋಡಿ, ಈ ಲೆಕ್ಕವನ್ನ ನಾವು ಎರಡು ರೀತಿಯಲ್ಲಿ ಮಾಡಬಹುದು, ಒಂದು ನಿಮಿಷಗಳಲ್ಲಿ, ಇನ್ನೊಂದು ಸೆಕೆಂಡ್ಗಳಲ್ಲಿ. ಹಾಗಾದ್ರೆ ಒಂದು ಗಂಟೆಯ ಒಂದು ಗಂಟೆ ಅಂದಾಗ ನಾ ಇಲ್ಲಿ ಏನ್ ತೆಗೆದುಕೊಳ್ತಾ ಇದ್ದೀನಿ? ಅರವತ್ತು ನಿಮಿಷ. ಹಾಗಾದ್ರೆ ಒಂದು ಗಂಟೆಯ ಒಂದು ಶೇಕಡ. ಹಾಗಾದ್ರೆ ಯ ಇದ್ದಲ್ಲಿ ಏನ್ ಬಂತು? ಗುಣಾಕಾರ. ಇಲ್ಲಿ ವಿಶಿಷ್ಟ ಗುಣಾಕಾರ ಬಂತು. ಒಂದು ಶೇಕಡ, ಒಂದು ಶೇ ಇಲ್ಲಿ ನೋಡಿ, ಹದಿನೈದು ಶೇಕಡವನ್ನ ಹದಿನೈದು ನೂರಾಂಶ ಅಂತ ಬರ್ದೇವಿ. ಒಂದು ಶೇಕಡ ಅಂದ್ರೆ ಒಂದ್ ನೂರಾಂಶ. ಹಾಗಾದ್ರೆ ಇಲ್ಲಿ ಎಷ್ಟಿದೆ? ಒಂದು ಗಂಟೆ. ಒಂದು ಗಂಟೆ ಅಂದ್ರೆ ಏನಂತ ತಗೊಂಡವಿ? ಅರವತ್ತು ನಿಮಿಷ, ಅರವತ್ತು ಅಂತೇಳಿ ನಾವು ಅದನ್ನ ಬರ್ತಾ ಇದೀವಿ. ಈಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಹತ್ತು ಉಳಿತು, ಇಲ್ಲಿ ಆರು ಉಳಿತು. ಎರಡರ ಮಗ್ಗಿಲೆ ಕಟ್ತಾ ಹೋಗ್ತಾ ಇದೆ. ಎರಡು ಐದ್ಲೆ ಹತ್ತು, ಎರಡು ಮೂರ್ಲೆ ಆರು. ಹಾಗಾಗಿ ಇಲ್ಲಿ ಎಷ್ಟು ಉತ್ತರ ಬಂತು? ಮೇಲ್ಗಡೆ ಮೂರು, ಮೂರು ಗುಣಿಸು ಒಂದು, ಮೂರು ಒಂದ್ಲೆ ಮೂರು, ಕೆಳಗಡೆ ಐದು. ಹೌದಾ? ಮೂರೈದು ಅಂಶ. ಲೆಕ್ಕವನ್ನ ಯಾವುದರಲ್ಲಿ ಮಾಡಿದ್ದೇವೆ? ನಿಮಿಷಗಳಲ್ಲಿ. ಹಾಗಾಗಿ ಮೂರೈದು ಅಂಶ ನಿಮಿಷಗಳು, ಮೂರೈದು ಅಂಶ ನಿಮಿಷಗಳು. ಇದು ನಿಮಿಷಗಳಲ್ಲಿ. ಇದೇ ರೀತಿಯಾಗಿ ಇದೇ ಲೆಕ್ಕವನ್ನ ನಾವು ಸೆಕೆಂಡ್ಗಳಲ್ಲಿ ಮಾಡಿದಾಗ ಏನಾಗ್ತಾ ಇದೆ?
ಹೌದಾ? ನೋಡಿ, ಒಂದು ಶೇಕಡ, ಹೌದಾ? ಒಂದು ಶೇಕಡ ಅಂದ್ರೆ ಒಂದು ನೂರ. ಇಲ್ಲಿ ಹಿಂದೇನಿದೆ? ಒಂದು ಗಂಟೆ. ಒಂದು ಗಂಟೆ ಅಂದ್ರೆ ಮೂರ್ ಸಾವಿರದ ಆರ್ನೂರು, ಮೂರು ಸಾವಿರದ ಆರ್ನೂರು ಶೇಕಡ ಸೆಕೆಂಡ್ ಅಂತೇಳಿ ಬರ್ಕೊಂಡಿದ್ದೀವಿ. ಈಗ ಮೇಲೆ ಎರಡು ಸೊನ್ನೆ, ಕೆಳಗೆ ಎರಡು ಸೊನ್ನೆ, ಇವೆರಡು ಸೊನ್ನೆ ಕ್ಯಾನ್ಸಲ್ ಆಯ್ತು, ಇವೆರಡು ಸೊನ್ನೆ, ಹೌದಾ? ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಏನಾಯ್ತು? ಮೂವತ್ತಾರು ಗುಣಿಸು ಒಂದು. ಹಾಗಾಗಿ ಮೂವತ್ತಾರು ಅಂದ್ರೆ ಮೂವತ್ತಾರು, ಇದು ಯಾವುದು? ಸೆಕೆಂಡ್. ಮೂವತ್ತಾರು ಸೆಕೆಂಡ್ಗಳು ಅಂತೇಳಿ ಉತ್ತರ ಬರ್ತಾ ಇದೆ. ಅಂದ್ರೆ ಒಂದು ಗಂಟೆಯ ಒಂದು ಶೇಕಡ ಅಂದ್ರೆ ಮೂರೈದಾಂಶ ನಿಮಿಷಗಳು ಅಥವಾ ಮೂವತ್ತಾರು ಸೆಕೆಂಡ್ಗಳು. ಈ ರೀತಿಯಾಗಿ ಲೆಕ್ಕಗಳನ್ನು ನಾವು ಆ, ಈ ಲೆಕ್ಕಗಳ ಉತ್ತರಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.